ತಿಪ್ಪಿ ಮಾಡ್ಕೋಬೇಕ್ರಿ. ಒಬ್ಬರ ಹೊಲ್ದಾಗೂ ತಿಪ್ಪಿಲ್ರಪ್ಪ, ಒಬ್ಬರ ಮನ್ಯಾಗ ತಿಪ್ಪಿಲ್ಲ. ಜಳ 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 ಸ್ವಚ್ಛ ಕುಂತ ಬಿಟ್ಟ. ಹೆಂಗಾಗೋದ್ರಿ ಹಿಂಗಾದ್ರು ಒಕ್ಕಲ್ತನ? ಮನ್ಯಾಗ ಆಕಳ ಇಡ್ರಿ, ಚಲೋ ಹಾಲ ಮೊಸರ ಮಜ್ಜಿಗೆ ತುಪ್ಪ ಉಣ್ರಿ. ಹೊಲ್ದಾಗ ಚಲೋ ಕಾಳು ಬೆಳಿಬೇಕು, ನಮಗೆ ಎಷ್ಟು ಬೇಕಾವ ಅಷ್ಟರ ಹೇಳ ನಿಮ್ಗೆ. ಇಲ್ಲಿ ನೋಡಿ, ಇಲ್ಲಿ ಒಬ್ಬ ರೈತ ಬಂದಾರ, ಆಗಲೇ ಇಲ್ಲಿ ಬಂದಾರ ನೋಡಿ. ಒಬ್ಬೊಬ್ಬರು ಒಂದೊಂದು ಮಾಡ್ಯಾರ ಅವ್ರು ನೋಡ್ರಿ ನೀವು, ನಮ್ಮೊಳಗಿನವ್ರು ಅವ್ರು ಸಾಹಸಿಗಳು. ಯಾರು ಒಳ್ಳೆಣ್ಣೆ ಬೆಳ್ದಾರ. ಒಬ್ಬ ನೋಡ, ಅವ ಕುಂತಾನವ ಕುಂಬಳ ಬಳ್ಳಿಗೆ ಏನೇನ್ ಹಚ್ಚೋ ಆಗಲಕಾಯಿ ಹೀರಿಕಾಯಿ ಜೋಡ್ಸ್ಯಾನ ಕುಂಬಳ ಬಳ್ಳಿಗೆ. ಬರೇ ಮೂರ್ ತಿಂಗಳು ಬರ್ತಿತ್ತು, ಈಗ ಅದು ಆರ್ ತಿಂಗಳು ಬರ್ತೈತಿ. ಬುದ್ಧಿ ಓಡಿಸ್ಬೇಕಲ್ಲ ಒಂದ್ ಜರ. ಇನ್ ನಮ್ ಶ್ರೀದೇವಿ ಅವ್ನ್ ಕರ್ಕೊಂಡ್ ಹೋಗಿ ಇವ ನಮ್ ರೈತ ಅಂತ ಹೇಳಕ್, ಇವ ನಮ್ ಕೆವಿಕೆ ರೈತರ ಅವ್ ಮಾಡಿದ್ದವ. ಎಲ್ಲ ನಮ್ಮಲ್ಲಿ ಅದ ಮಾಡ್ತಾರೆ, ಇವರು ಅದ ಮಾಡ್ತಾರೆ, ಆ ಮಾತು ಬೇರೆ. ಈಗಾಗಲೇ ಬಂದ್ ಕೂಡ್ಲೇನೆ ಹೇಳಿಲ್ಲ ನನಗೆ, ಅಪಾರ ಇವರೆಲ್ಲ ನಮ್ ಕೆವಿಕೆದ ರೈತರ ನೋಡ್ರಿ ಅಂತ ಹೇಳಿ. ಹೌದು, ಇವ್ರು ಕೆವಿಕೆದ ಮೆಂಬರು, ಇವ್ರ ಕೆವಿಕೆ ಆಗೋಕ್ಕಿಂತ ಮುಂಚೆನೂ ಅವ್ರು ಮಾಡ್ತಿದ್ರು. ಆದ್ರೆ ಈಗ ಸೈಂಟಿಸ್ಟ್ಗಳು ಅವ್ರಿಗೆ ಮಾರ್ಗದರ್ಶನ ಮಾಡೋದ್ರಿಂದ ಅವ್ರು ಇದ್ರೊಳಗೆ ಸುಧಾರಣೆ ಆಗ್ತೈತೆ. ಇದು ಬಹಳ ಮುಖ್ಯ. ನಾವು ಯಾವಾಗ್ಲೂ ವಿಜ್ಞಾನಿಗಳನ್ನ ಬೇಕೋ ತಗೊಂಡು ಇಬ್ರು ಕೈಯ ಕೈ ಸೇರಿಸಿ ಕೆಲಸ ಮಾಡ್ಬೇಕು. ರೈತರು ಮತ್ತು ವಿಜ್ಞಾನಿಗಳು ಇಬ್ರು ಕೈಗೂಡಿಸ್ಕೊಂಡು ಕೆಲಸ ಮಾಡ್ಬೇಕು, ಸುಧಾರಣೆ ಆಗ್ತೈತಿ. ಇರ್ಲಿಕ್ಕಂದ್ರ ನಾವು ಕೆಲವು ಮಂದಿ ಬರೇ ಇದೆಲ್ಲ ಕೆಲ್ಸಕ್ಕೆ ಬಾರ್ದು, ನಾವು ಮಾಡೋದು ಅಟ್ಟ ಕರೆ ಹಿಂಗೆಂದು ಅನ್ಕೋಬಾರ್ದು. ಈ ಜಗತ್ನಾಗ ಎಲ್ಲೆಲ್ಲಿ ಏನೇನ್ ಚಲೋ ಸಿಗ್ತೈತೆ ಅದನ್ನೆಲ್ಲ ಸ್ವೀಕಾರ ಮಾಡ್ಬೇಕು, ಪ್ರಯೋಗ ಮಾಡ್ಬೇಕು. ಹಿಂಗ ಸಣ್ಣ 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 ವಸ್ತುಗಳನ್ನ ಬೆಳೆದಾರ. ಅವನೋಡ್ ಒಬ್ಬ ರೈತ ಇಪ್ಪತ್ತೆರಡು ಪ್ರಕಾರದ ಜೋಳ ಬೆಳೆದ. ಇವತ್ತಿನ ದಿವಸ ಒಬ್ಬ ರೈತರಿ, ಸಣ್ಣ ರೈತ ಇಷ್ಟೆಲ್ಲ ಜೀವಂತ ಇಟ್ಟಾನಲ್ಲ, ಕಡಿಮೆ ಎಲ್ಲ ಒಣ ಬೇಸಾಯದವರಲ್ಲ. ಎರಡನೇದು, ನಮ್ಮ ರೈತರು ಪರಂಪರೆಯಿಂದ ಏನ್ ಮಾಡ್ತಿದ್ರು ಅಂದ್ರೆ ಕಾಲ್ಗೈ ಮಾಡ್ತಿದ್ರು. ಸಾವಯವದೊಳಗೆ ಅದನ್ನು ಉಳಿಸ್ಕೊಂಡು ಹೋಗ್ಬೇಕಾದ್ರೆ ಉತ್ತಮ ಉಪಾಯ ಅಂದ್ರೆ ಕಾಲ್ಗೈ. ಒಂದ್ ವರ್ಷ ದ್ವಿದಳ ಧಾನ್ಯ, ಒಂದ್ ವರ್ಷ ಏಕದಳ ಧಾನ್ಯ ಕಾಲ್ಗೈ ಮಾಡ್ಬೇಕು. ಮೂರನೇದು ಏನಾದ್ರೂ ಮಾಡ್ತಿದ್ರು ಅಂದ್ರೆ ಮಿಶ್ರ ಬೆಳೆಗಳನ್ನ ಮಾಡ್ತಿದ್ರು. ಸಾವಯವದ ಈ ಒಣ ಬೇಸಾಯದಲ್ಲಿ ಸಾವಯವ ಮಾಡ್ಬೇಕಾಗಿತ್ತು ಅಂದ್ರೆ ಮಿಶ್ರ ಬೆಳೆಗಳನ್ನ ಮಾಡ್ ಜೋಳ ಬಿತ್ತಿದ್ರು ಅಂತಂದ್ರ ಅಗಸಿ ಕಡ್ಲಿ ಅಕ್ಕಡಿ ಹಾಕ್ತಿದ್ರು, ಕುಸುಬಿ ಒಳಗ್ ಕೂಡಿಸ್ತಿದ್ರು, ಮಾಡ್ತಿದ್ರು. ಇಲ್ಲಿ ಇಷ್ಟೆಲ್ಲ ಬರ್ತಿದ್ವು ಅಂದ್ರೆ ಮನೆಗೆ ಎಣ್ಣೆನೂ ಬರ್ತಿತ್ತು, ಅಗಸಿ ಹಾಕ್ತಿದ್ರು, ಹಿಂಡಿ ಹಾಕಿತ್ತು, ಕಡ್ಲಿ ಹಾಕ್ತಿದ್ರು, ಬೇಳೆ ಹಾಕಿದ್ದು. ಈಗ ಮುಂಗಾರಿತ್ತಂತಂದ್ರ ಹುಳ್ಳಿ ಮಡಿಕಿ ಅಕ್ಕಡಿ ಹಾಕಿ ಮತ್ತ ನಡು ಒಂದೊಂದು ತೊಗರಿ ಸಾಲು ಹಾಕ್ತಿದ್ರು. ಮನೆಗೆ ತೊಗರಿ ಬ್ಯಾಳಿ ಹುಳ್ಳಿ ಮಡಿಕಿ ಎಲ್ಲ ಬರ್ತಿದ್ದು. ಯಾರು ಹೋಗೇ ಬಿಟ್ಟು ಹುಳ್ಳಿ ಮಡಿಕೆ ಬೆಳೆಯವ್ರು ಯಾರೋ ಈಗ ಅವ್ರು ಬೆಳಿತಾರ, ನಾವು ತಗೊಂಡ್ ಬರ್ತೀವಿ. ಅವ್ರು ರಾಜಸ್ಥಾನದವರು ಗುಜರಾತ್ದವ್ರು ಬೆಳಿತಾರ, ನಾವು ತಗೊಂಡ್ ಬರ್ತೀವಿ ಅಷ್ಟೇ. ಈಗ ಇವೆಲ್ಲ ನಮ್ಮ ಪಾರಂಪರಿಕ ಪದ್ಧತಿಗಳು ಏನದಾವ ಇವನ್ನ ಉಳಿಸ್ಕೊಂಡು ಹೋದ್ರ ಒಣ ಬೇಸಾಯದಲ್ಲಿಯೂ ಸಹಿತ ನಮ್ಮ ಮಣ್ಣು ಚಲೋ ಇತ್ತು ಅಂದ್ರ, ನೀರನ್ನ ಸಂಗ್ರಹಿಸಿ ಮಣ್ಣಿನೊಳಗೆ ಇಟ್ಕೊಂಡಿವಿ ಅಂದ್ರ ನಮ್ಮ ಬೆಳೆಗಳು ಒಂದ್ ಬೆಳೆ ಒಂದ್ ಒಂದ್ ಮಳೆ ಹೆಂಗಾರ ಬಿತ್ತು ಅಂತಂದ್ರೂ ಸಹಿತ ಬರ್ತೈತಿ. ಆದ್ರಿಂದ ದನ ಕರ ಮಾಡ್ಕೊಂಡು ಕಷ್ಟ ಪಟ್ಕೊಂಡು ಕೃಷಿ ಮಾಡ್ಕೊಂಡ್ರ ಉಂಡು ತಿಂದು ನಮ್ಮಷ್ಟು ಸುಖಿಗಳು ಯಾರು ಇರುವುದಿಲ್ಲ. ಹಂಗಾಗೋಣ ಅಂತ ಹೇಳಿ ಈಕೆ ನಮ್ಮ ಶ್ರೀದೇವಿ ದೆವ್ ಬೆನ್ ಹತ್ತಿದಂಗ ಬೆನ್ ಹತ್ತಿದ. ದಿನಾ ಹತ್ತು ಸಾರಿ ಫೋನ್ ಮಾಡುದ, ಅಪಾರ ಅವ್ರ ಮರಕುಂಬಿ ಅವ್ರು ಈ ಕಡೆ ವಕೀಲ ಒಬ್ಬವ ಈ ಕಡೆ ಆ ಮರಕುಂಬಿ ಅವ್ರು ನಮಗ್ ಬೆನ್ ಹತ್ಯಾರ್ರಿ, ಮರಕುಂಬಿ ಅವ್ರು ನಮಗ್ ಬೆನ್ ಹತ್ಯಾರ್ರಿ ಅಂತ. ಅನಣ ಏನಪ್ಪ ನಿನ್ ಕಿಟ್ಕಿಟಿ, ಏನವ ನಿನ್ ಕಿಟ್ಕಿಟಿ ಅಂತ ಹೇಳಿ ಕಡಿಕ ನಾ ಬರ್ಲಿಲ್ಲ ಅಂದ್ರೆ ನಿಮ್ಗೆ ಇಷ್ಟು ಮಂದಿ ದರ್ಶನ ಹಾಕಿದ್ದಿಲ್ಲ ಅಂತ ನನಗನ್ನಿಸ್ತದೆ. ನನ್ನ ಪಾಲಿಗೆ ರೈತರ ದೇವರು, ಹೌದಲ್ಲ? ಆ ರೈತರು ಇನ್ನಷ್ಟು ಇನ್ನಷ್ಟು ಸಾವಯವ ರೈತರ ಸಂಖ್ಯೆ ಹೆಚ್ಚಾಗ್ಬೇಕು, ಸಹಸ್ರಾವಧಿಯಲ್ಲಿ ಹೆಚ್ಚಾಗ್ಬೇಕು. ಮಗ್ಳು ಅಲ್ದಾವ್ ನೋಡ್ ಮಾ ನೋಡಿ ಎಲ್ಲ ಪಟಾಯಿಸ್ತೈತಿ, ಆದ್ರೂ ಮಾಡೋದು ನಾ ಮಾಡ್ಬೇಕಂತೈತೇನ್ರಿ. ಖರೆ ಇವ್ನ್ ನೋಡಿ ಮಾಡ್ಯಾರ ಅಂತ ಅಂದ್ಗಿಂದಾರತ್ ಮಾಡುದಿಲ್ಲ ಯಾವ ಅಂತ ಇವನ್ ನೋಡಿ ಸುಧಾರಣೆ ಆದಿವ ಅಂದ್ಗಿಂದ ರತ್ನ ಮಾಡುದಿಲ್ರಿ. ಇರ್ಲಿಲ್ಲ ಅಂದ್ರೆ ನನಗೂ ಪಟಾಯಿಸಾಕತ್ತೈತಿ. ಈಗ ಹಿಂಗ ಎಷ್ಟೋ ಮಂದಿ ನನ್ ಮುಂದೆ ಅಂದಾರ, ಏನ್ ಮಾಡೋದು ನಿಮ್ಮ ಕರ್ಮ? ಮ ನಾವ್ ಹತ್ತೀವಿ ಅಲ್ಲೋ ಮಗ್ಗಲ್ದವ್ರು ಮಾಡೋಲ್ರಲ್ಲ, ಅವ್ರ ಮಗ್ಗಲ್ದವ್ರು ಮುದ್ದಮ್ಮ ಮಾಡೋದು ನಾವ್ ಮಾಡಿದೇವು ಅಂದ್ರೆ ಇವನ್ ಕಿಮ್ಮತ್ ಹೆಚ್ಚಾದಿಗಿದ್ದಿತ್ತ. ಏನ್ ಮಾಡೋದಪ್ಪ? ಒಟ್ಟು ಏನಾರ ಪ್ರಯತ್ನ ಮಾಡೋಣ ಎಲ್ಲರೂ ಸೇರಿ ನಮ್ಮ ಸಂಖ್ಯೆ ಸಹಸ್ರಾವಧಿಯಲ್ಲಿ ಎಲ್ಲ ಲಕ್ಷಾವಧಿಯಲ್ಲಿ ಹೆಚ್ಚಾಗ್ಬೇಕು. ಈಗೇನ್ ಕರ್ನಾಟಕ ಮೊದಲ ನಂಬರ್ ಫೋರ್ ಕಿತ್ತು, ಈಗ ನಂಬರ್ ಟೂ ಬಂದೈತೆ. ಸಾವಯವದೊಳಗೆ ಮಧ್ಯಪ್ರದೇಶ ನಂಬರ್ ಒಂದ್ ಆಗೈತಿ, ಕರ್ನಾಟಕ ನಂಬರ್ ಟೂದಾಗೈತಿ. ಹಾ, ಈಗ ಎರಡು ಪರ್ಸೆಂಟ್ಗಿಂತಲೂ ಹೆಚ್ಚಾಗ್ಯಾರ. ಇವ್ರ ಒಂದ್ ಜನ ಮಾಡಾಕತ್ತಿದ್ರ ಆಕೈತಿ, ನಾವ್ ಬಂದ್ರ ಅಟ್ಟ ಮಾಡ್ತಾರ ಇವ್ರು, ನಾವ್ ಇರ್ಲಿಲ್ಲ ಅಂದ್ರೆ ಮಾಡೋದಿಲ್ಲ. ಯಾಕವಾ ಶ್ರೀದೇವಿ, ಹೌದಿಲ್ಲ? ಮಾಡಾಕತ್ತಿ ಏನ ಗಟ್ಟಿ ಧ್ವನಿಲೇ ಹೇಳೋಳು. ಯಾಕಂದ್ರ ಬಾಳ ಈ ನಮ್ಮ ಕೇಲಿ ಇಲ್ಲಿ ಮತ್ತಿಕೊಪ್ಪಕ್ಕಾಗಿಂದ ಬಾಳ ಕೆಲಸ ಮಾಡಾಕತ್ತ. ಸೋಯಾಬೀನ್ದೊಳಗಂತೂ ದೊಡ್ಡ ಕ್ರಾಂತಿ ಮಾಡ್ಯಾರ ಈ ಭಾಗದಾಗ. ಬೀಜಗಳನ್ನ ಬೆಳೆಸೋದು ರೈತರಿಂದ, ಶೇಂಗಾದೊಳಗ, ಮತ್ತೆ ಅದ್ರಾಗ ಜೋಳದಾಗ, ಕಡ್ಲಿ ಒಳಗ, ಆ ಹೆಸರು ಉದ್ದು ಎಲ್ಲ ದ್ವಿದಳ ಧಾನ್ಯದೊಳಗ ರೈತರಿಗೆ ಒಳ್ಳೆ ಬೀಜಗಳನ್ನು ಕೊಡೋದು, ಬೆಳಿಲಿಕ್ಕೆ ಪ್ರೋತ್ಸಾಹನ ಕೊಡೋದು ಕೊಟ್ಟು ಅದು ಕೆವಿಕೆದ ಕೆಲಸನ ಅದೇ ಇರ್ತೈತಿ. ಬಹಳ ಚಂದ ಮಾಡಾಕತ್ತಾರ, ಹೌದಲ್ಲ ಗೌಡ? ಹಾ, ಮಾಡಾಕತ್ತಾರ.
ಆಮ್ಯಾಗ ತಾವು ಈ ಭಾಗದೊಳಗಿನ ರೈತರು ಬಹಳ ಜನ ಇಲ್ಲಿ ಬೈಲಹೊಂಗಲ್ ತಾಲೂಕ್ನಾಗ ಸಾವಯವ ಸಂತಿ ಮಾಡೋರು ಎಲ್ಲೆದಿರೋರು ಬಾಳ ಇಲ್ಲೇ ಇದಿರ್ನ. ಹಾ, ಇಲ್ಲಿ ಇದ್ರೊಳಗ ನಮ್ಮ ಬೈಲಹೊಂಗಲ್ದ ಮಾರ್ಕೆಟ್ನೊಳಗ ವಾರಕ್ಕೆ ಒಂದು ಸಾರಿ, ಎರಡ್ ಸಾರಿ ಎರಡ್ ಸಾರಿ ಸಾವಯವ ಸಂತಿ ಮಾಡ್ತಾರ. ಮತ್ತ ಸ್ವಂತನ ಪ್ರಾಮಾಣಿಕತೆಯಿಂದ ನಮಗ್ ಯಾರು ಏನ್ ಅಂದಾರೇನು ಕೇಳ್ಯಾರೇನು ಏನೂ ಇಲ್ಲ, ಪ್ರಾಮಾಣಿಕವಾಗಿ ಇತ್ತಂದ್ರ ಒಯ್ದು ಇಡುದು, ಇರ್ಲಿಲ್ಲ ಅಂದ್ರೆ ಇಲ್ಲ. ಹಂಗ ಈ ಬೈಲಹೊಂಗಲ್ ತಾಲೂಕ್ನ್ಯಾಗ ಬಹಳ ಜನ ನಮ್ ಡಾಕ್ಟರ್ನು ಸಹಿತ ಸಾವಯವ ರೈತ. ನಾವು ಸಣ್ಣ ಸಣ್ಣದ್ ಮಾಡ್ತೇವೆ, ಅವ್ರು ಬಾಳ ಮಾಡ್ತಾರ ರೈತರು. ಇನ್ನು ಉಳ್ದವ್ರು ಸಹಿತ ಎಷ್ಟ್ ಮಂದಿ ಅದಾರ ನನ್ಗ ನಮ್ಮ ವಕೀಲರು ಆಗ್ಲೇ ಹೇಳಿದ್ರು ನಾವ್ ಮಾಡಾಕತ್ತಿರು. ಅವಾಗ ನನ್ಗೆ ಗೊತ್ತಾದ ವಕೀಲರು ಒಕ್ಕಲ್ತನ ಮಾಡಾಕತ್ತಾರತ್ತ. ಇನ್ನು ಮರಿನೂ ತಯಾರು ಮಾಡ್ಯಾರ. ಇರ್ಲಿಲ್ಲ ಅಂದ್ರ ಅವನು ವಕೀಲಿನೂ ಮಾಡ್ತಾನ ಈಗ ಒಂದ್ ಜರ ಜರ. ಆ ಇಂಜಿನಿಯರ್ ಅದನ. ಹಾ, ಇರ್ಲಿಕ್ಕಂದ್ರ ಉತ್ತರಾಧಿಕಾರಿ ಮಾಡ್ತಾರ ಬಾಳ ಮಂದಿ. ಅವ್ನ್ ಇಂಜಿನಿಯರ್ ಮಾಡಿ ಒಕ್ಕಲ್ತನನು ಮಾಡಕ್ ಕಲ್ಸ್ಯಾರ. ಇದನ್ನ ನಮ್ಮ ಮಕ್ಕಳಿಗೆ ಹಚ್ಚೋ ಅವಶ್ಯಕತೆ ಐತಿ. ಇರ್ಲಿಲ್ಲ ಅಂದ್ರ ನೀ ನಮ್ಮ ಹೊಲ ಸನ್ಯಾಕ ಬರಬೇಡ ಹುಮ್ಮಗನ, ನೀ ಬೆಂಗಳೂರ್ಗ್ ಹೋಗೋ, ಅವು ಇವು ಏನವು ಇವು ಅಲ್ಲಿ ಬೆಂಗಳೂರಾಗ ಏನ್ ಮಾಡ್ತಾರತ್ತೀರಿ ನೀವು? ಝೊಮ್ಯಾಟೊ ಇರ್ಲಿಕ್ಕೆ ಡ್ರೈವರು. ಇಲ್ಲಿ ಊರಾಗ ತ್ರೀ ಫೋರ್ತ್ ಹಾಕೊಂಡ್ ಬಂದ್ರಂದ್ರ ಬಾಳ ದೊಡ್ಡ ಸಾಯಿ ಬಿದ್ದಂಗ ಕಾಣ್ತಾನೆ. ಅಲ್ಲೇನ ಅದಾವು ಝೊಮ್ಯಾಟೊ ಸಪ್ಲೈ ಮಾಡ್ತಾವ. ಈ ಹೋಟೆಲ್ ತಗೊಳ್ಳೋದು, ಅವ್ರ ಮನೆಗೆ ಒಯ್ದು ಕೊಡುದು. ನಾವೇನ್ ನೋಡಿಲ್ಲ ಅವನ್ನ. ಊರಾಗ ಅದಕ್ಕಿಂತ ಚಲೋ ಕೆಲಸ ಅದಾವ. ಶಿವಾಯನಮ್ಮ ಮಾಡ್ರಿ ಊರಾಗ. ಮತ್ ಯಾರು ಕೆಟ್ಟ ತಿಳ್ಕೊಬ್ಯಾಡ್ರ ಯಾರು ಇದ್ದು ಅಂತಂದ್ರ. ನಾನು ಈ ಬೆಂಗಳೂರಿಗೆ ಹೋಗ್ತಿರ್ತೇನೆ, ನಾನು ಹುಡುಗರು ಭೇಟಿ ಆಕಾವ, ಉತ್ತರ ಕರ್ನಾಟಕದ ಹುಡುಗರೆಲ್ಲ ಭೇಟಿ ಆಕಾರ ನನಗೆ. ಏನೇನ್ ಮಾಡ್ತಾರ ಅಂದ್ರ ಅವ್ರ ದೊಡ್ಡ ದಂಡ ಐತ್ ನಮ್ದು ಅಲ್ಲಿ ಹೋದಾಗ ಹೇಳ್ತಾರ ಅವ್ರೆಲ್ಲ. ಬೈತಿನ ಅವಕ್ಕ ಊರಾಗ ಚಲೋ ಐತೆ ಇಲ್ರಿ, ಅವು ನಮ್ಗೆ ಹೆಣ್ಣು ಕೊಡುದಿಲ್ಲ ಊರಾಗ ಇದ್ದೀವಿ ಅಂದ್ರೆ ಅದಕ್ಕೆ ಇಲ್ಲಿ ಬಂದ್ವಿ. ಅದು ಸಮಸ್ಯೆ ಐತ್ರಿ ನಿಮ್ಗೆ ಹೇಳೋದಂದ್ರ. ಹೆಣ್ಣು ಕೊಡುದು ಬೆಂಗಳೂರು ಅಂದ್ಕೊಳ್ಳೆ ದಡಕ್ ಜನ ಕೊಟ್ಟು ಬಿಡ್ತಾರ, ದಡಕ್ ಜನ ಕೊಡ್ತಾರ. ಹಿಂದಗಡೆ ಮತ್ ಕಿತ್ಕೊಂಡ್ ಬಂದ್ರ ನಡಿತೈತಿ ಈ ಕಡೆ. ಮೊದಲು ಒಂದ್ ಸಾರಿ ಹೋಗ್ಬೇಕಾಕೈತಿ, ಆ ಕಡೆ. ಅವಶ್ಯ ಐತಿ. ಮತ್ ಯಾರು ಕೊಡ್ಲಾರ್ದವ್ರ ಹೆಣ್ಣ ಇವರ ಇಲ್ಲಿ ಕೂತವ್ರ. ಇವ್ರ ಹುಡುಗ ಹೆಣ್ಣು ಕೊಡ್ಬೇಕಂತ ಹುಡುಗಿ ಮಾತ್ರ ಇವ್ರು ಹುಡುಕ್ಯಾಡಿ ಹುಡುಗರಿಗೆ ಕೊಡೋರು. ಹುಡುಗರಂದ್ರ ಗೊತ್ತ ಮೈಗಾಡ್ರು. ಹುಡುಗರಂದ್ರ ಮೈಗಾಡ್ರಪ್ಪ. ಕಡಿಮೆ ಕೆಲಸ ಇರ್ಬೇಕು, ಹೆಚ್ಚು ರೊಕ್ಕ ಬರ್ಬೇಕು ಅನ್ನೋರು ಇರ್ತಾರ, ಅವ್ರು ಕೊಡ್ಬೇಕಂತ. ನಮ್ಮ ಮಗಳಿಗೆ ತ್ರಾಸ ಆಗ್ಬಾರ್ದು, ಅದು ಕುಡ್ದು ಹಾಕ್ಯಾಕೊಂಡು ಬಡದ್ರ ನಡೀತೈತಿ. ಮಗಳಿಗೆ ತ್ರಾಸ ಆಗ್ಬಾರ್ದು. ಯಾವ ತ್ರಾಸ ಆಗೋಲ್ದ ಹುಡುಗಿ ನನ್ಗೆ ಅದ ತಿಳಿಲ್ದು. ಇನ್ನು ಕೊಟ್ಟಾರಪ್ಪ, ಅವ್ ಮುಂಜಾನೆ ಹೋತಂದ್ರೆ ರಾತ್ರಿ ಬರೋದ್ರಾಗ ಇದು ತಿಂದು ಮಕ್ಕೊಂಡಿರ್ತೈತಿ, ಮರುದಿವ್ಸ ಏಳದ್ರಾಗ ಹೋಗಿರ್ತೈತಿ. ವಾರಕ್ಕೆ ಒಂದ ಸಲ ಗಂಡನ ಮಾರಿ ಕಾಣ್ತೈತಿ. ಆದ್ರೂ ಇರ್ಲಿ ಮಗಳು ಬೇಷದ ಬೇಷದ, ವಾರದಾಗ ಒಂದ ದಿವ್ಸ ಮಾರಿ ನೋಡ್ತೈತಿ.
ಯಾರು ತಪ್ಪು ತಿಳ್ಕೊಬೇಡ್ರಿ ಅಂತ ಇ- ಇದ್ದ ಸ್ಥಿತಿ ಹಿಂಗೈತಿ. ಅದಕ್ಕ ನನ್ನ ವಿನಂತಿ ಏನು, ರೈತರಿಗೆ ರೈತರು ನಿಮ್ಮ ಮಕ್ಕಳು ಕೊಡ್ರಿ, ಗಂಡು ಹುಡುಗರಿಗೆ ಹೆಣ್ಣು ಹುಡುಗಿಯರ್ನ ನೀವು ಕೊಡ್ಲಿಲ್ಲ ಅಂದ್ರೆ ಮಂದಿ ಯಾರು ಕೊಡೋರ್ರಿ? ನಾ ಎಲ್ಲ ಊರಾಗ ಇದ ವಿನಂತಿ ಮಾಡ್ಕೋತೇನೆ, ನೋಡ್ರಪ್ಪ, ನಾವು ರೈತರಾದವ್ರು ರೈತರಿಗೆ ಹೆಣ್ಣು ಕೊಡ್ಲಿಲ್ಲ ಅಂದ್ರ ಇನ್ ಯಾರು ನಮ್ಗೇನ್ ಶಾರದಾನವ್ರು ಬಂದು ಕೊಡೋರು ಅದಾರ? ಎಂಥ ದುಸ್ಥಿತಿ ಅಂದ್ರ ಈಗ ಒಂದೊಂದು ಊರಾಗ ನಮ್ದ ಒಂದು ಹಳ್ಳಿ ಐತಲ್ಲಿ, ಎಷ್ಟ್ರಿ ಒಂದ್ ನೂರ್ ಮನಿ ಅದಾವ, ಒಂದ ನೂರ್ ಮನಿ, ನಲವತ್ತೈದು ಹುಡುಗರು ನಾಲತ್ತು ದಾಟ್ಯಾರ ನೋಡ್ರಿ. ಒಂದ ನೂರ್ ಮನಿ ಅದಾವ, ಅದ್ರಾಗ ನಲವತ್ತೈದು ಹುಡುಗರು ನಲವತ್ತು ದಾಟ್ಯಾರ. ಯಾಕ ಮತ್ತ ಪಗಾರ ರೊಕ್ಕ ಪಕ್ಕ ಇಲ್ಲ ಅಂತಿಲ್ಲ, ಚಲೋ ಎಮ್ I D ಸಿಯಲ್ಲಿ ಕೆಲ್ಸಕ್ಕೆ ಹೋಕ್ಕವು, ಚಲೋ ಪಗಾರ ಅದಾವು, ಎಲ್ಲ ರಗಡ್ ರೊಕ್ಕ ಐತಿ. ಏ ನಾವು ಸಾಹೇಬ್ರಿಗೆ ಕೊಡೋರ್ರಿ, ಶಾರದಾನವ್ರಿಗೆ ಕೊಡೋರ್ರಿ ಅಂದ್ರೆ ಏನಪ್ಪ ಇದು? ಯಾರು ನಮ್ಮ ರೈತರ ಹಿಂಗ ಅನ್ನೋರು. ಅದಕ್ಕ ನಮ್ಮ ರೈತರಿಗೆ ನಾ ಯಾವಾಗ್ಲೂ ನಾ ಸ್ವಾಮಿ ಆಗಿದ್ರು ಸಹಿತ ಅವ್ರಿಗೆ ವಿನಂತಿ ಮಾಡ್ಕೋತೀನಿ, ನೋಡ್ರಪ್ಪ ಹಿಂಗ್ ಮಾಡಿದ್ರಿ ಅಂದ್ರ ಮುಂದ ಪರಿಸ್ಥಿತಿ ಸಮಾಜದ ಕೆಡ್ತೈತಿ, ವರ್ಣ ಸಂಕರ ಉಂಟಾಕೈತಿ, ಚಾರಿತ್ರ್ಯ ಸಮಾಜದ ಚಾರಿತ್ರ್ಯ ಕೆಡ್ತೈತಿ. ಏನ್ ಅವನ್ನೇನ್ ಜೋಗಪ್ಪ ಉಳನ್ ಮಾಡೋದೈತೆ ಏನು ಒಯ್ದು ಅವ್ ಸನ್ಯಾಸ ಆಗಂದ್ರ ಮಾಡಾಕ್ ಬಿಡಂಗಿಲ್ಲ ನೀವರ ಮತ್ತೇನು ಏ ಮತ್ತ ಯಾರು ಹೆಣ್ಣು ಕೊಡೋರು ಮಠಕ್ಕರ ಬಿಡ್ರು ಅಂತ. ಅಯ್ಯಪ್ಪ ಅವನವನು ಮನ್ಯಾಗ ಇಲ್ರಿ ಅದತ್ತ, ಮತ್ತೆ ಇರ್ಲಿಕ್ಕಂದ್ರೆ ಎಲ್ಲವೂ ಗುಡ್ಡ ಕೈ ಬಿಡು, ಜೋಗಪ್ಪ ತೆರಿಯಾಡ್ತೈತಿ. ಏನ್ ಚಂದನಿದು ಇಲ್ರಿ. ನಂದು ದಯವಿಟ್ಟು ಎಲ್ಲ ರೈತರಿಗೆ ವಿನಂತಿ, ಇದ್ರೊಳಗ ಅತ್ಯಂತ ವಿನಂತಿ ಏನು ಅಂದ್ರ ನೀವು ನಮ್ಮ ನಿಮ್ಮ ಹೆಣ್ಣು ಮಕ್ಕಳನ್ನ ನಮ್ಮ ರೈತರ ಮಕ್ಕಳಿಗೆ ಕೊಡ್ರಿ, ಯಾರಿಗಾರ ಕೊಡ, ರೈತರ ರೈತರಿಗೆ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಕೊಡ? ಆಮ್ಯಾಗ ಇದನ್ನ ಗಂಭೀರವಾಗಿ ನೀವು ಏನಾದ್ರೂ ಸಹಜವಾಗಿ ಹಗುರವಾಗಿ ಮಾತನ್ನ ತಗೋಬಾರ್ದು, ಗಂಭೀರವಾಗಿ ಇದನ್ನು ಪರಿಗಣಿಸಿ ವಿಚಾರ ಮಾಡ್ರಿ. ಮಕ್ಕಳಿಗೆ ಸಂಸ್ಕಾರ ಮಾಡಾಗ ಹಿಂಗ್ ಮಾಡ್ರಿ, ಯವ್ವ ನಿನ್ ಕೊಟ್ರೆ ನಾ ಒಕ್ಕಲಿಗರ ಮನೆಗೆ ಕೊಡ್ತೇನೆ, ಬಲೆ ಒಂದ ಎಕರೆ ಭೂಮಿ ಇರೋದಕ್ಕ ಉಂಡು ತಿಂದು ಸುಖವಾಗಿರ್ರಿ, ನಮ್ ಕಣ್ ಮುಂದಿರ್ರಿ ಅಂತ ಅನ್ಬೇಕು. ಆ ಭಾವ ನಿಮ್ಮದು ಬರಬೇಕು ಅಂತ ನಿಮ್ಮೆಲ್ಲರಲ್ಲಿ ನಾನು ಹೇಳ್ಕೊಡ್ತೇನೆ ಮತ್ತು ತಮ್ಮೆಲ್ಲರಿಗೂ ಮೂರು ಸಂಸ್ಥೆಗಳಿಗೆ ಧನ್ಯವಾದಗಳನ್ನು ಹೇಳ್ತೇನೆ.